ಪ್ರಿಯ ವೀಕ್ಷಕರೇ ನಮಸ್ತೆ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ತುಮಕೂರು ಜಿಲ್ಲೆ ಕಲ್ಪತರು ನಾಡು ಅಂದರೆ ಭಾಳ ಫೇಮಸ್ ಕಣ್ರಿ. ಆದರೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಈಗಾಗಲೇ ಹಲವಾರು ಬಾರಿ ಫ್ರಾಡ್ ಕೇಸ್ಗಳು ನಡೀತಿದ್ದಾವೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಮೊನ್ನೆ ಮಾಧುಸ್ವಾಮಿಯವರು ಇರ್ಬೋದು, ಮೊನ್ನೆ ಸುರೇಶ್ ಬಾಬು ಅವರು ಇರ್ಬೋದು, ಎಲ್ರಿಗೂ ಗೊತ್ತಿರೋದೆ. ಆದರೆ ನೋಡಿ, ಈ ರಾಮಯ್ಯ ಅನ್ನೋರು ನಕಲಿ ದಾಖಲೆ ಸೃಷ್ಟಿಸಿ ತನ್ನ ಸೊಸೆಗೆ ಹೇಗೆ ರಿಜಿಸ್ಟರ್ ಮಾಡಿಸಿದ್ದಾರೆ ಅನ್ನೋದು ಸತ್ಯ ಬಯಲಾಗಿದೆ. ಆದರೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಗ್ರಾಮದಲ್ಲಿ ಇಂಥ ಹಲವಾರು ದಾಖಲೆಗಳು ಸೃಷ್ಟಿಸಿ ನಕಲಿ ಸೃಷ್ಟಿ ಮಾಡಿ ಜಾಗಗಳನ್ನ ಸುಳ್ಳು ದಾಖಲೆ ಮಾಡಿ ಬೇರೆಯವರಿಗೆ ಪರಭಾರೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಉದಾಹರಣೆ ಕೊಡ್ತಿದ್ದೀವಿ. ನೋಡಿ, ಹುಳಿಯಾರು ತಾಲೂಕಲ್ಲಿ ತಿಮ್ಮಾಪುರ ಅನ್ನೋ ಸರ್ವೆ ನಂಬರು 991/3ನಲ್ಲಿ ರಾಮಯ್ಯ ಅನ್ನೋರು ನಕಲಿ ದಾಖಲೆ ಸೃಷ್ಟಿಸಿ 19/4/2025ರಂದು ತನ್ನ ಸೊಸೆ ಶೋಭಾಗೆ ಕ್ರಯ ಮಾಡಿದ್ದಾರೆ. ರಾಮಯ್ಯನವರ ಚಿಕ್ಕಪ್ಪ ದೇವಯ್ಯನವರಿಂದ 1976ರಲ್ಲಿ ಕೊಂಡ್ಕೊಂಡಿದ್ದ ಜಾಗ. ಈ ಪ್ರಕಾರ ಚೆಕ್ ಬಂದಿಯಲ್ಲಿ ಸಾಕಮ್ಮವರೇ ಅನುಭವದಲ್ಲಿರ್ತಾರೆ. ಆದರೆ ಈ ಜಾಗವನ್ನು ಯಾರಿಗೂ ಪರಭಾರೆ ಮಾಡದೆ ಅಧಿಕಾರಿಗಳು ಶಾಮೀಲಾಗಿ ರಾತ್ರೋನ್ರಾತ್ರಿ ಎಲ್ಲ ದಾಖಲೆ ಸೃಷ್ಟಿ ಮಾಡಿ ಕುಂತಲ್ಲೇ ನಿಂತಲ್ಲೇ ಸ್ಕೆಚ್ ಮಾಡಿಕೊಟ್ಟು ಪುಣ್ಯಾತ್ಮ ಅಂದರೆ ಸರ್ವೇರು. ನೋಡಿ, ಈ ಜಾಗ ಸಾಕಮ್ಮಂದು. ಪಾಪ ಅವ್ರ ಮನೆ ನೋಡಿದ್ರೆ ಭಾಳ ಹೊಟ್ಟೆ ಉರಿತೆ ಕಣ್ರಿ, ಎಂಥರ್ಗೂ ಕಣ್ಣೀರು ಬಿಡುತ್ತೆ. ಇಂಥ ಬಡಪಾಯಿಗಳ ಆಸ್ತಿಯನ್ನು ನುಂಗು ನೀರು ಕುಡಿಯಲು ಹೊರಟ ಅಂದರೆ ರಾಮಯ್ಯ. ರಾಮಯ್ಯ ಅನ್ನೋ ಕಿಡಿಗೇಡಿ ತನ್ನ ಆಸ್ತಿಗೆ, ಬೇರೆಯವರ ಆಸ್ತಿಗೋಸ್ಕರ ಕಣ್ಣು ಹಾಕಿ ಅದು ಸರ್ವನಾಶ ಮಾಡಕ್ಕೆ ಹೊರಟಿದ್ದಾನೆ. ನೋಡಿ ಬಡಪಾಯಿ ಮನೇನ.
ಸಾಕಮ್ಮ.
ಸಾಕಮ್ಮ, ನೀವು ಈ ಜಮೀನ ಎಷ್ಟು ವರ್ಷದಿಂದ ಅನುಭವದಲ್ಲಿದ್ರಿ?
ಹಾಂ.
ಎಷ್ಟು ಯಾರ ಹತ್ರ ತಗೊಂಡಿದ್ದು?
ರೇವಣ್ಣ ನಿಂಗಣ್ಣ.
ರೇವಣ್ಣ ನಿಂಗಣ್ಣವ್ರ ಹತ್ರ.
ಅಣ್ಣ ತಮ್ಮಗಳು. ರೇವಣ್ಣದು ನಾವು ತಗೊಂಡು ನಿಂಗಣ್ಣ ಸೈನ್ ಹಾಕಿ ಕೊಟ್ಟ. ಹಾಂ, ಇಬ್ಬರು ಸೇರಿ ಬಂದು ಸೈನ್ ಹಾಕಿ ಕೊಟ್ಟವ್ರೆ. ಆವಾಗ ಅಲ್ಲಿ ಬಂದು ಮಾಡೋದ್ರೊಳಗಾಗಿ ಡಿಗ್ರಿಗೆ ಅವನು ಕಾಯಿಲೆ ಬಿದ್ದ, ನಿಂಗಣ್ಣ ಕಾಯಿಲೆ ಬಿದ್ದ. ಸಾಕು ನಡಿ ರೇವಣ್ಣನ ಅಂತ ಕರ್ಕೊಂಡು ತಮ್ಮನ ಕರ್ಕೊಂಡು ಡಿಗ್ರಿ ಮಾಡ್ಸೋಕೆ ಹೋದರು. ಡಿಗ್ರಿ ಮಾಡ್ಸ್ಕೊಂಬಂದರು. ಡಿಗ್ರಿ ಮಾಡ್ಸ್ಕೊಂಬಂದಾಗ 40 ವರ್ಷದಿಂದ ನಾವೇ ಉಣ್ಮೇಲೆ ಇದ್ದೀವಿ. 40 ವರ್ಷದಿಂದಲೂ ಆವಾಗಲಿಂದಲೂ ಗೇಯ್ಕೊಂಡಿದ್ದು ಖಾತೆ ಖಾತೆ ಪಾಣಿ ಎಲ್ಲ ಮಾಡಿಸ್ತು. ಹಂಗೂ ಎಲ್ಲ ಮಾಡಿಸಿರುವೆ. ಇವರು ಮೊದಲು ಚಿನ್ನಳ್ಳಿ ಕೋರ್ಟ್ಗೆ ಹಾಕಿರು. ಚಿನ್ನಳ್ಳಿ ಕೋರ್ಟಿಂದ ನನ್ನಂತೆ ಆಯ್ತು. ಚಿನ್ನಳ್ಳಿ ಕೋರ್ಟಿಂದ ತಿಪ್ಟೂರ್ಗೆ ಹಾಕಿರು. ತಿಪ್ಟೂರು ಕೋರ್ಟಾಗೂ ನನ್ನಂತೆ ಆಯ್ತು. ಅಲ್ಲಿಂದಲ್ವೇ ಈಗ AC ಕೋರ್ಟ್ನಾಗೆ ಮೂರನೇ ಸರ್ವೆ ನಂಬರ್ ನಿಮ್ಮದು ಅಂತ ಹೇಳಿ ಬರ್ಕೊಟ್ರು. ಬರ್ಕೊಟ್ರೆ ನಾನು ನಮ್ಮ ಹುಡುಗರ್ನೇನು ಕರ್ಕೊಂಡು ಹೋಗ್ಲಿಲ್ಲ, ನಾನೇ ಓಡಾಡಿದೆ. ಮೂರನೇ ಪೌಡ್ರು ನಮಗೆ ಬರಬೇಕಪ್ಪ, ಮೂರನೇ ಪೌಡ್ರು ನಮಗೆ ಬರಬೇಕು, ಐದನೇ ಪೌಡು ಐದನೇ ಪೌಡು ಅಂತೇಳಿ ಬಾದೆ. ನಾನು ಹೋದಂಗೆ ಹೋದಂಗೆ ಇವ್ರ ಹಿಂದ್ಗಡೆಗೆ ಯಾರ್ಯಾರನ್ನ ಕಳ್ಸೋದು, ಹಿಂಗೆ ಮಾಡ್ಕೊಂಡು ನನಗೆ ಅನ್ಯಾಯ ಮಾಡ್ಯವ್ರು. ಅನ್ಯಾಯ ಮಾಡಿ ಈಗ ತಮ್ಮನ ಅಣ್ಣನ ಮಕ್ಕಳಿಗೆ ಸೊಸೆಯರಿಗೆ ರಿಜಿಸ್ಟ್ರ್ ಮಾಡ್ಸ್ಯಾವ್ರಿ.
ಅದು ನಿಮ್ಗೆ ಗೊತ್ತಿಲ್ಲ ರಿಜಿಸ್ಟರ್ ಮಾಡಿಸಿರೋದು?
ಮಾಡಿಸಿರೋದು ನಮಗೆ ಗೊತ್ತಿಲ್ಲ.
ಕೋರ್ಟಲ್ಲಿ ಇದ್ದಂಗೆ ಮಾಡಿಸಿದ್ದಾರೆ.
ಮಾಡಿಸಿದ್ದಾರೆ. ಈಗ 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 ಮಾಡಿಸಿರೋದು. ಈಗ ಈಗ ಎರಡನೇ ತಿಂಗಳಾಗಿ ಮಾಡಿಸಿ ಕೋರ್ಟ್ನ ಈಗ ಅವ್ರಿಗೆ MR ಪಾಣಿ ಬಂದವೆ.
ಅದು ನಿಮ್ಗೆ ಯಾವುದೋ ವಿಚಾರ ಗೊತ್ತಿಲ್ಲ?
ಅದು ವಿಚಾರನೇ ಗೊತ್ತಿಲ್ಲ ನಮಗೆ. ನಮ್ಗೆ ವಿಚಾರ ಗೊತ್ತಿಲ್ದಲೇ ಈ ಥರ ಮಾಡ್ಸವ್ರೆ. ಈಗ ಮೋಸ ಮಾಡ್ಯವನೆ, ಈ ಥರ ಮಾಡಿ ಮೋಸ ಮಾಡಿ ಈ ಥರ ಮಾಡ್ಯವ್ರೆ.
ಈಗ ಜಾಗ ಅನುಭವದಲ್ಲಿ ಯಾರಿದ್ದೀರಾ?
ನಾನು ಸಾಕಮ್ಮನೇ ಇರೋದು.
ನೀವೇನಾ? ನೀವೇ ಇದ್ದೀರಾ?
ನಾವೇ ಇದ್ದೀವಿ.
ನೀವೇ ಅನುಭವದಲ್ಲಿ ಇದ್ದೀರಾ?
ನಾನೇ ಇದ್ದೀನಿ ಅನ್ಬೋದು.
ಆದರೆ ಅವರೇನು ಅದ್ರ ಬಗ್ಗೆ ಕೇಳಿಲ್ವಾ?
ಕೇಳಿ ಹಂಗೂ ಈಗ ನೋಟಿಸ್ ಕಳ್ಸ್ಯಾವ್ರಿ. ನಂದು ನನ್ನ ಮನೆ ನನ್ನ ಜಮೀನು ನನ್ನ ಹೆಸರುಕಾಯಿ ತಟಣಿಕಾಯಿ ಬಿಡ್ಸ್ಕೊಂತೀನಿ ಅಂತವ ನೋಟಿಸ್ ಕಳ್ಸ್ಯಾವ್ರಿ. ನೋಟಿಸ್ ಕಳ್ಸಿದ್ರು ನಾವು ಏನೂ ಮಾಡಿಲ್ಲ. ನಾವೇ ಹೋದಾಗಿರೋದು, ನಾವೇ 40 ವರ್ಷದಿಂದಲೂ.
ನೀವೇ ಅನುಭವದಲ್ಲಿ ಇದ್ದೀರಾ?
ನಾವೇ ಇದ್ದೀವಿ.
ಅದ್ರ ಬಗ್ಗೆ ಯಾರು ಬಂದಲ್ಲಿ ಕೇಳಿಲ್ಲ ಜಾಗದಲ್ಲಿ?
ಈಗ ನಮ್ಮನ್ನು ಯಾರೂ ಕೇಳಿಲ್ಲ.
ಯಾರು ಕೇಳಿಲ್ಲ.
ಏನು ಇನ್ನೂ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಸಬ್ಬೇನಹಳ್ಳಿ.
ನೀವೇನೀಗ ಅಜ್ಜಿಗೆ ಒಂದು ಫೋರ್ಜರಿ ಆಗಿದೆ, ಅಜ್ಜಿಯವರು ತುಂಬ ಅದನ್ನು ತಗೊಂಡು ಅವರು ಈಗ ಆಲ್ರೆಡಿ ಅನುಭವದಲ್ಲಿದ್ದಾರೆ. ಆದರೆ ಕೆಲವರು ಈ ರಾಮಯ್ಯನವರು ದಾಖಲಾತಿನ ಸೃಷ್ಟಿ ಮಾಡಿ, ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿ, ಫೋರ್ಜರಿ ಮಾಡಿ ಬೇರೆಯವರಿಗೆ ಮಾರಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ತಾವು ಏನು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈ ವಿಚಾರದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಒಂದು ಅಗಾತಿಕಾರಿ ವಿಷಯ ಏನಪ್ಪಾ ಅಂದ್ರೆ, ಈ ರಿಯಲ್ ಎಸ್ಟೇಟ್ ದಂಧೆಕೋರು ಜಾಸ್ತಿ ಆಗ್ತಿದ್ದಾರೆ ಇವಾಗ. ಕಳೆದ ಬಾರಿ ಸಬ್ಬೇನಹಳ್ಳಿ ಗ್ರಾಮದಲ್ಲಿ ನೋಡಿರ್ಬೋದು ನೀವು, ಸರ್ಕಾರಿ ಜಮೀನೇ ಪರಭಾರೆ ಮಾಡಿಕೊಟ್ಟಿದ್ದು. ಅಂತ ಸಂದರ್ಭದಲ್ಲಿ ನಾವು ಹೋಗಿ ಧ್ವನಿ ಎತ್ತಿ ಮಾಡಿದಾಗ ಯಥಾಸ್ಥಿತಿ ರಾಜ ಪ್ರಮುಖರ ಜಮೀನು ರಾಜ ಪ್ರಮುಖರಿಗೆ ಉಳ್ಕೊಂಡಿದೆ. ಅದೇ ರೀತಿ ಅನುಭವದಲ್ಲಿ ನೋಡಿ, ಅಜ್ಜಿ 40 ವರ್ಷದಿಂದ ಆ ಜಮೀನ್ ಬಗ್ಗೆ ಹೋರಾಟ ಮಾಡ್ಕೊಂಡ್ ಬಂದಿದೆ. 3-4 ಕೋರ್ಟ್ ಸುತ್ತಿದೆ, ಅದು ಕೋರ್ಟಲ್ಲಿ ಪ್ರಕರಣ ನಡೀತಿರುತ್ತೆ. ಅದ್ರ ಜೊತೆಗೆ 2024ನೇ ಇಸ್ವಿನಲ್ಲಿ ತಹಶೀಲ್ದಾರೇ ಒಂದು ಹಿಂಬರಹ ಕೊಟ್ಟಿರ್ತಾರೆ, ನೀನು DDLR ಕೋರ್ಟ್ಗೆ ಹೋಗಿ ದುರಸ್ತಿ ರದ್ದುಪಡಿಸ್ಕೊಂಬಾರಮ್ಮ ಅಂತ. ಯಾಕಂದ್ರೆ ಸರ್ವೆ ನಂಬರ್ ಅದ್ಲು ಬದಲಾಗ್ತಿರುತ್ತೆ, ಇವ್ರು ತಗೊಂಡಿರ್ತಕ್ಕಂಥ ಸ್ವಯ ಏನು ಅನುಭವದಲ್ಲಿರ್ತಕ್ಕಂಥ ಸರ್ವೆ ನಂಬರು ಬೇರೆ ಹೆಸರಲ್ಲಿ ಓಡ್ತಾ ಇರುತ್ತೆ. ಒಬ್ಬ ಯಾವ್ದೋ ಒಬ್ಬ ವ್ಯಕ್ತಿ ಹೆಸರು, ರಾಮಯ್ಯ ಅನ್ನೋ ವ್ಯಕ್ತಿ ಹೆಸರು ಓಡ್ತಾ ಇರುತ್ತೆ, ಸ್ವಾಧೀನದಲ್ಲಿ ಇವರೇ ಇರ್ತಾರೆ.
ಹೌದೌದು, ಹೌದು, ಕರೆಕ್ಟು.
ಅದ್ರ ಬಗ್ಗೆ ಇವ್ರೇನು ದುರಸ್ತಿ ರದ್ದು ಮಾಡ್ಲಿಕ್ಕೆ ಕೋರ್ಟ್ಗೆ ಹೋದಾಗ ಹೋದಂತ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಕರಣವನ್ನ ಇವ್ರೇನ್ ಮಾಡ್ತಾರೆ, ನಕಲಿ ಸ್ಕೆಚ್ನ ತಯಾರಿಸ್ತಾರೆ. ಬಂದು ಆ ಜಮೀನ್ ಹತ್ರ ಯಾರು ಇಲ್ಲ ಸಂದರ್ಭದಲ್ಲಿ ಇರ್ಬೋದು, ಇಲ್ಲ ಎಲ್ಲೋ ಕುತ್ಕೊಂಡು ಅದನ್ನ ತಯಾರಿಸಿರ್ಬೋದು. ನಾವು ಆ ಸರ್ವೆಯನ್ನ ನಾವು ಮಾತಾಡ್ತಂತ ಸಂದರ್ಭದಲ್ಲಿ ಅವನ ಹೇಳಿಕೆ ನೋಡಿದಾಗ ಆ ಮೇಲ್ನೋಟಕ್ಕೆ ಅವನೆಲ್ಲೋ ಕುತ್ಕೊಂಡು ನಕ್ಷೆ ತಯಾರಿಸಿದೆ ಅಂತ ಅನ್ಸುತ್ತೆ. ಅದಕ್ಕೆ ಶಾಮೀಲಾಗಿ RI ಮತ್ತೆ VA ಅವರು ಖಾತೆ ಮಾಡ್ಕೊಟ್ಟಿರ್ತಾರೆ. ಇದು ಯಾಕಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಇವತ್ತು ಟ್ರೂ ಮಾಡ್ಕೊಟ್ಟಿದ್ದಾರೆ. AC ಆದೇಶ ಮಾಡ್ತಾರೆ ತಾಲೂಕ್ ಸರ್ವೆ ಅವ್ರಿಗೆ, ಏನಂತ, ಆ ಸ್ಥಳ ಪರಿಶೀಲನೆ ಮಾಡಿ ಆ ಸ್ಥಳಕ್ಕೆ ಹೋಗಿ ಅನುಭವದಂತೆ ಯಾರಿದ್ದಾರೆ ಒಂದು ವರದಿ ಕೊಡಿ ಅಂತ ಅಂದಾಗ ಅವರು ವರದಿನ ಕೊಡ್ತಾರೆ. ತಾಲೂಕ್ ಸರ್ವೆ ಅವರು ಪುಟ್ಟರಾಜು ಅಂತ ಹೇಳಿ ಕಳೆದ ಬಾರಿ ಇದ್ದಂತರು 991/3ರಲ್ಲಿ 1ನೇ ಬ್ಲಾಕ್ ಅಲ್ಲಿ 28 ಗುಂಟೆನಲ್ಲಿ ಸಾಕಮ್ಮ ಅಂದ್ರೆ ನಮ್ಮ ಅಜ್ಜಿ ಅವ್ರಿಗೆ ಅನುಭವದಲ್ಲಿ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಇದು ಆನ್ಲೈನ್ ಪ್ರತಿ, ಆನ್ಲೈನ್ ಅಲ್ಲಿ ಸಿಗ್ಬೇಕಾದಂತ ಇದು ಡಾಕ್ಯುಮೆಂಟ್. ಇದು ಕನಿಷ್ಠ ಪಕ್ಷ ಆ ವ್ಯಕ್ತಿ ಸರ್ವೇಯರ್ಗೆ ಏನ್ ಕಳೆದ ಬಾರಿ ಅವ್ರ ಹೆಸರು ಸರ್ವೆ ಮಾಡಿದಾನಲ್ಲ, ಈ ಪ್ರತಿನ ನೋಡುವಷ್ಟು ಕಾಮನ್ ಸೆನ್ಸ್ ಇಲ್ವಾ? ಸಾಮಾನ್ಯ ಪ್ರಜ್ಞೆ ಇದು ಒಬ್ಬ ಅಧಿಕಾರಿಗೆ ಬೇಕಾಗಿದ್ದು. ಬಟ್ ಅಲ್ಲಿ ಅನಿವಾರ್ಯತೆ ಆಗೋಗುತ್ತೆ. ನಂತರ ಸಬ್ ರಿಜಿಸ್ಟ್ರಾರಿಗೆ ಬಂದು ಇದೇ ಜಮೀನನ್ನ ಇನ್ನೊಬ್ಬರಿಗೆ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಆ ವ್ಯಕ್ತಿ ಏನ್ ಹೇಳ್ತಾನೆ, ರಾಮಯ್ಯ ಅದು ರಿಜಿಸ್ಟರ್ಡ್ ಪತ್ರದಲ್ಲಿ ಏನ್ ಹೇಳ್ತಾನೆ, ನನ್ನ ಪಿತ್ರಾರ್ಜಿತ ಸೊತ್ತು ಅಂತ ಹೇಳ್ತಾನೆ, ಪಿತ್ರಾರ್ಜಿತ ಸೊತ್ತಾಗಿದೆ ಅಂತ ಹೇಳ್ತಾನೆ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದ ಈ ವಂಶವೃಕ್ಷ ಆಗ್ಲಿ ತನ್ನ ಮಕ್ಕಳಿಗೆ ಸಂಬಂಧಪಟ್ಟಂತದ್ದಾಗ್ಲಿ ಅಲ್ಲಿ ಪ್ರಚುರ ಪಡಿಸಲ್ಲ ಅವನು. ಏಕಪಕ್ಷೀಯ ಒಂದು ಆಧಾರ್ ಕಾರ್ಡ್, ಒಂದು ಪಾನ್ ಕಾರ್ಡ್ ತಗೊಂಡೋಗ್ತಾನೆ, ರಿಜಿಸ್ಟ್ರೇಷನ್ ಮಾಡಿ ಕ್ರಯಕ್ಕೆ ಕೊಟ್ಬಿಡ್ತಾನೆ. ಕೇವಲ ವ್ಯಾಲ್ಯೂಬಲ್ ಜಮೀನನ್ನ 1.5 ಲಕ್ಷ ಕ್ರಯಕ್ಕೆ ತಗೊಂತಾರೆ. ತಗೊಂಡಂತ ವ್ಯಕ್ತಿ ಯಾಕೆ ಅನುಭವವನ್ನು ಚೆಕ್ ಮಾಡಿಲ್ಲ? ಇದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಈ ಪ್ರಶ್ನೆಯಲ್ಲಿ ಇವರು ನಿಜವಾಗ್ಲೂ ಇವರು ದಂಧೆಕೋರು, ರಿಯಲ್ ಎಸ್ಟೇಟ್ ಭೂ ಮಾಫಿಯಾ ಅಂತೀವಿ, ಅದಿಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇರುತ್ತೆ. ಅಲ್ಲಾದ ನಂತರ ಮೊದಲನೇದಾಗಿ ಯಾರು ಪರವಾನಗಿ ಭೂಮಾಪಕ ಅಂತ ಇದ್ದಾರೆ ಅವನಲ್ಲಿ ಫ್ರಾಡ್ ಮಾಡ್ತಾನೆ. ಅದ ನಂತರ ಸಬ್ ರಿಜಿಸ್ಟ್ರಾರ್ ಫ್ರಾಡ್ ಆಗುತ್ತೆ ಅಲ್ಲೂ. ಆ ನಂತರ ಖಾತೆಗೆ ಬಂದಂತ ಸಂದರ್ಭದಲ್ಲಿ 21 ಫಾರಂ ನ VA ಅವರು ಜಾರಿ ಮಾಡ್ಬೇಕಾಗಿತ್ತು. ಆದ್ರೆ ಗ್ರಾಮದಲ್ಲಿ ಎಲ್ಲೂ ಪ್ರಚುರ ಪಡಿಸಿಲ್ಲ. VA ಅವ್ರಿಗೆ ಸುಮಾರು 40 ವರ್ಷದಿಂದ ಕೋರ್ಟಲ್ಲಿ ಬಂದಿದೆ ಅಂದ್ರೆ ಅವ್ರು ಎಷ್ಟೋ ರಿಪೋರ್ಟರ್ಗಳನ್ನ ಹಾಕಿರ್ತಾರೆ ಈ ವಿಚಾರದ ಬಗ್ಗೆ. 991/3 ಮತ್ತು 5 ವ್ಯತ್ಯಾಸವನ್ನ ತಾಲೂಕ್ ತಹಶೀಲ್ದಾರ್ಗೂ ಅವರು ವರದಿ ಕೊಟ್ಟಿರ್ತಾರೆ. ಅವ್ರ ಗಮನಕ್ಕೆ ಕೈ ಇದ್ದೇ ಇರುತ್ತೆ RI ಅವರು ಗಮನಕ್ಕೆ, ಆದ್ರೂ ಸಹ ಅವ್ರು ಖಾತೆ ಮಾಡಿಕೊಟ್ಟಿದ್ದಾರೆ. ಇದು ಮೇಲ್ನೋಟ ಕಾರಣ ಇದರಲ್ಲಿ ಭಾರಿ ದಂಧೆ ನಡೀತಿದೆ, ಅವರು ಶಾಮೀಲಾಗಿರ್ತಾರೆ ಅನ್ನತಕ್ಕಂಥದ್ದು ಮೇಲ್ನೋಟ ಕಾಣ್ತಾ ಇದೆ. ಇದಕ್ಕೆ ಬೇಕಾದ ಡಾಕ್ಯುಮೆಂಟ್ ನೋಡ್ಬೋದು ಇವ್ರ ಅನುಭವದಲ್ಲಿ ಇರೋದಕ್ಕೆ. ಇದು ಒಬ್ರು ಮಾಡಿರೋದಲ್ಲ, ಇದೇ ತಾಲೂಕ್ ಸರ್ವೇಯರು, ಇಬ್ರು ತಾಲೂಕ್ ಸರ್ವೇಯರು ಈ ತರ ನಕ್ಷೆಯನ್ನು ತಯಾರಿಸ್ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ? ನಮಗೆಲ್ಲ AC ಕೋಟಿ ಕೊಟ್ಟಿದ್ದಾರೆ. AC ಅವರು ಆದೇಶ ಮಾಡಿರ್ತಾರೆ, ಆ ವರದಿ ತಗೊಂಬಂದಿ ಆದೇಶ ಮಾಡ್ಬೇಕು ಅಂತ ಅದನ್ನ ಕೊಟ್ಟಿರ್ತಾರೆ. ಆದ್ರೆ 2012ನೇ ಇಸ್ವಿನಲ್ಲೇ ಇದು ಆದೇಶ ಆಗಿರುತ್ತೆ. 2024ನೇ ಇಸ್ವಿವರೆಗೂ ಪೆಂಡಿಂಗ್ ಇಕ್ಕೊಂಬರ್ತಾರೆ ಈ ಪ್ರಕರಣವನ್ನು. ತಾಲೂಕ್ ತಹಶೀಲ್ದಾರ್ ಕಚೇರಿನಲ್ಲಿ ಪೆಂಡಿಂಗ್ ಇಕ್ತಾ ಬರ್ತಾರೆ. ಅಜ್ಜಿ ಹೋದಾಗೆಲ್ಲ ಕೇಳಿದಾಗೆಲ್ಲ ಇವ್ರಿಗೆ ಮಾಹಿತಿ ಕೊಡ್ತಾ ಇರಲ್ಲ. ಇತ್ತೀಚೆಗೆ ಮಕ್ಕಳು ದೊಡ್ಡರಾದ್ಮೇಲೆ ಮಕ್ಳು ಗಮನಕ್ಕೆ ಬಂದಾಗ ಅವಾಗ ಸ್ವಲ್ಪ ವಿಚಾರ ಮಾಡಿ DDLR court ದುರಸ್ತಿ ರದ್ದುಪಡಿಸಕ್ ಹಾಕಿರ್ತಾರೆ. ಆ ರದ್ದಿನೇನು ಆದೇಶ ಬರಬೇಕು ಅಷ್ಟೊತ್ತಿಗೆ ಬೇರೆ ಹೆಸರು ಖಾತೆ ವರ್ಗಾವಣೆ ಮಾಡಿರ್ತಾರೆ. ಇಂತಹ ಕೆಲಸಗಳು ಈ ತಾಲೂಕು ಕಚೇರಿಗಳಲ್ಲಿ, ಯಾರೇ VAಗಳಲ್ಲಿ ನಡೀತಾ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಇದು ಲೋಕಾಯುಕ್ತಕ್ಕೂ ಸಹ ಪ್ರಕರಣ ಹಾಕಿದೀವಿ. ಅವರ ತನಿಖೆಯಿಂದಷ್ಟೇನೆ ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರ್ಯಾರು ಏನ್ ಮಾಡಿದ್ದಾರೆ ಅನ್ನೋದು ಬೆಳಕಿಗೆ ಬರ್ಬೇಕಾಗಿದೆ, ಸತ್ಯ ಈಚೆ ಬರ್ಬೇಕಾಗ್ತದೆ.
ಸತ್ಯ ಈಚೆ ಬರಬೇಕು. ಇದ್ರ ಬಗ್ಗೆ ಮುಂದಿನ ಹೋರಾಟದ ಬಗ್ಗೆ ಏನು ಹೇಳ್ತೀರಿ?
ಮುಂದಿನ ಹೋರಾಟ ಕಾನೂನು ಹೋರಾಟ ಮಾಡಲೇಬೇಕು.
ಈಗ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಸಾಮಾಜಿಕವಾಗಿ ಸನ್ಮಾನ ಮಾಡ್ಬೇಕಲ್ವ ಸರ್, ಒಂದು ಗೌರವಯುತವಾಗಿ ಮಾಡ್ಬೇಕಾಗುತ್ತೆ.
ಹೌದು, ಮಾಡಲೇಬೇಕು. ಹೌದು ಹೌದು, ಮಾಡಲೇಬೇಕು.
ಇಂತಹ ಹಲವಾರು ವಿಚಾರಗಳನ್ನ ನಾವು ಮಾಡ್ಬೇಕು. ಯಾಕಂದ್ರೆ ಇವತ್ತು ಎಲ್ಲಾ ದಾಖಲೆಗಳು ಸರಿಯಾಗಿದ್ದು ಏನಕ್ಕಾದ್ರೂ ಒಂದು ಇದೊಂದು ಮಾಡ್ಕೊಡ್ರಿ, ಒಂದು ಬೆಳೆ ದೃಢೀಕರಣ ಮಾಡ್ಕೊಡಿ, ಒಂದು ಸಣ್ಣ ಹಿಡುವಳಿದಾರ ಮಾಡ್ಕೊಡಿ ಅಂದ್ರೆ ನಿಂದ ಅದ್ ಸರಿಲ್ಲಪ್ಪ ಇದ್ ಸರಿಲ್ಲಪ್ಪ, ಸ್ಪಾಟ್ ವಿಸಿಟ್ ಮಾಡ್ಬೇಕಪ್ಪ, ಒಂದು ಕೊಳವೆ ಬಾವಿ ರಿಪೋರ್ಟ್ ಕೊಡಪ್ಪ ಅಂತಂದ್ರೆ ಹೇಗೆ ಸ್ಪಾಟ್ ವಿಸಿಟ್ ಮಾಡ್ಬೇಕು ಅಂತಾನೆ. ಆದ್ರೆ ಇಂತಹ ಗಂಭೀರವಾದ ಪ್ರಕರಣಗಳಲ್ಲಿ ಯಾಕೆ ಸ್ಪಾಟ್ ವಿಸಿಟ್ ಮಾಡಿಲ್ಲ? ಆ ಪ್ರಕರಣ ಕೋರ್ಟಲ್ಲಿ ಇದೆ ಅಂತ ಗೊತ್ತಿದ್ದು ಸಹ ಯಾಕೆ ಇವ್ರನ್ನ ಭೇಟಿ ಮಾಡಕ್ಕಾಗ್ಲಿಲ್ಲ? ಅಷ್ಟು ತರಾತುರಿನಲ್ಲಿ ಖಾತೆ ಮಾಡ್ತಾರೆ. 2019ರಲ್ಲಿ ರಿಜಿಸ್ಟ್ರೇಷನ್ ಪತ್ರ ಇದಾವೆ ರಿಜಿಸ್ಟರ್ಡ್, ಇವತ್ತು ಭೂಮಿ ಕೇಂದ್ರಕ್ಕೆ ಹೋಗಿಲ್ಲ, ಲಾಗಿನ್ ಅನ್ನು ಅಲ್ಲಿಂದ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಂತಹ ಫೋರ್ಜರಿ ಪ್ರಕರಣಗಳು 21 ದಿವಸದೊಳಗೆ ಖಾತೆ ಮುಗಿದೋಗ್ಬಿಡ್ತವೆ, ಇದರಲ್ಲಿ ನಡೆದೋಗಿರ್ತವೆ.
ಹೇಳ್ದೆ ಕೇಳದೆ ನಡೆದೋಗ್ಬಿಡ್ತವೆ, ಗೊತ್ತಿರಲ್ಲ.
ಬಟ್ ಇವ್ರಿಗೆ ಗಮನಕ್ಕೆ ಬರೋದ್ರೊಳಗೆ ಖಾತೆ ಆಗೋಗಿದೆಯಲ್ಲ, ಆ ಪಾಣಿ ಚೆಕ್ ಮಾಡಿದ್ರೆ ಪಾಣಿನ ಆನ್ಲೈನಲ್ಲಿ ವ್ಯೂ ಆಗ್ತಿರಲ್ಲ, ಅದ್ರೊಳಗೆ ಖಾತೆ ಆಗೋಗಿರುತ್ತೆ.
ಹ್ಞೂ.
ಸರ್ವೆ ಮಾಡಕ್ ಬಂದಂಥವ್ರು ಪಾಪ.
ಇಂತಹ ವಿಚಾರಗಳು ತಾಲೂಕಿನಲ್ಲಿ ನಡೀತಿದ್ದಾವೆ. ಮೊನ್ನೆ ಯಾರು ಗೃಹ ಮಂತ್ರಿಗಳು ಬಂದಂತ ಸಂದರ್ಭದಲ್ಲೂ ಸಹ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಆ ಕಂಪ್ಲೇಂಟ್ ಕಂಪ್ಲೇಂಟ್ ಆಗೇ ಉಳಿತಿದೇನೋ ಗೊತ್ತಿಲ್ಲ. ಆದಷ್ಟು ಬೇಗ ಕಂದಾಯ ಸಚಿವರು ಗಮನಕ್ಕೂ ತರುವಂತ ಕೆಲಸ ಮಾಡ್ತೀವಿ. ಇದು ಅತಿ ಶೀಘ್ರವಾಗಿ ಲೋಕಾಯುಕ್ತ ತನಿಖೆಯಿಂದಷ್ಟೇ ಇವರೆಲ್ಲ ಏನಿದೆ ಅನ್ನೋದು ಗೊತ್ತಾಗ್ಬೇಕಾಗಿದೆ. ಮುಂದೆ ದಾಖಲೆಗಳು ಮಾತಾಡ್ತೀರಾ ಸರ್, ನಾವು ಮಾತಾಡ್ತಿರೋದಲ್ಲ ಇದು.
ಹಾಂ,
ಇಲ್ಲಿ ಈ ತಾಲೂಕಲ್ಲಿ ಏನು ಫೋರ್ಜರಿ ಕೆಲಸ, ಅವ್ಯವಹಾರಗಳು ನಡೀತಾ ಇದಾವೆ ಅನ್ನತಕ್ಕಂಥದ್ದನ್ನ ದಾಖಲೆಗಳು ಹೇಳ್ತಿದೆ. ಇದು ನಾನು ಹೇಳ್ತಕ್ಕಂಥದ್ದಲ್ಲ, ದಾಖಲೆಗಳ ಮುಂದಿಟ್ಕೊಂಡು ಹೇಳ್ತಿದೀವಿ. ಇದೇ ರಾಮಯ್ಯನನ್ನೋದು ಮದರ್ ಡೀಡ್ ಇಲ್ಲ. ಈ ಅಜ್ಜಿ ಏನ್ ಪ್ರಕರಣದಲ್ಲಿ ರಾಮಯ್ಯನನ್ನು ಬೇರೆನೆ ಮಾರಿದ್ದಾನೆ, ಅವನಿಗೆ ಮದರ್ ಡೀಡ್ ಇಲ್ಲ, EC ಇಲ್ಲ. ಅವನು ಏನು ಒಂದೇ MR number 991/2 ಮತ್ತು 3ರಲ್ಲಿ ವ್ಯೂ ಆಗ್ತಿದೆ, ತೋರಿಸ್ತಾ ಇದೆ. ಅವನು ಎರಡನೇ ಸರ್ವೆ ನಂಬರ್ ಯಾರಿಂದಲ್ಲ ಜಮೀನ್ ತಗಂತಾನೆ, ಅದನ್ನ 76 77ನೇ ಇಸ್ವಿನಲ್ಲಿ 991/3ಕ್ಕೆ ಅದೇ MR ಮೇಲೆ ತಿದ್ದಿಸ್ತಾನೆ ಅದನ್ನ. ಅದು ನಮ್ಗೆ ಅನುಮಾನಕ್ಕೆ ಕಾರಣವಾಗಿದೆ. ಅವಾಗಿಂದ ಅವ್ನಿಗೆ RTC ಓಡುತ್ತೆ. ಪಿತ್ರಾರ್ಜಿತ ಸೊತ್ತ ಇದ್ರೆ ಅವ್ರ ಅಪ್ಪನಿಗೆ ಬಂದು ಅವ್ರ ತಾಯಿಗೆ ಬಂದ ನಂತರ ಬರ್ಬೋದಾಗಿತ್ತು.
ಮೇಯ್ನ್ ವಂಶವೃಕ್ಷ ಬೇಕಲ್ಲ.
ವಂಶವೃಕ್ಷ ಬೇಕಲ್ಲ.
ಹೌದು ಹೌದು.
ಹಂಗಾಗಿ ಇದು ಬೇಕು ಅಂತ ಉದ್ದೇಶ ಪೂರ್ವಕವಾಗಿ ಈ ಅಜ್ಜಿ ಜಮೀನನ್ನ ಕಬಳಿಕೆ ಮಾಡ್ಲಿಕ್ಕೆ ಸಂಚು ರೂಪಿಸಿರ್ತಾರೆ ಸಂಚುಕೋರು.
ಇಲ್ಲಿ ಕನಕದಾಸರ ಸ್ಟ್ಯಾಚ್ಯೂನು ಇದೆ, ಆದರೆ ಇವರ ಗೌರವನ ಹಾಳು ಮಾಡಕ್ಕೆ ಹೊರಟಿದ್ದಾರೆ ಈ ಕೆಲವು ಅಧಿಕಾರಿಗಳು. ನೋಡಿ, ಇವರೆಲ್ಲ ಸೃಷ್ಟಿ ಮಾಡಿರೋ ನಕಲಿ ದಾಖಲೆಗಳು. ಸರ್ವೇಯರು ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಶಿವನಂಜಪ್ಪ ಪುಣ್ಯಾತ್ಮ ಹಾಗೂ ಲಕ್ಷ್ಮೀ ನರಸಿಂಹಯ್ಯ ಪರ್ಯಾಯ ವೀಕ್ಷಕ, ಜಗದೀಶ್ ADLR, Manjunath ಉಪನೋಂದಣಾಧಿಕಾರಿ, ಪುರಂದರ ತಹಸೀಲ್ದಾರರು, ಪ್ರಿಯಾಂಕಾ ಕರೆ ಸೆಕ್ರೆಟರಿ, ತಿಮ್ಲಾಪುರ ಗ್ರಾಮ ಪಂಚಾಯತಿ ಶ್ರೀನಿವಾಸ್, ಇವರೆಲ್ಲ ಕಂದಾಯ ನಿರೀಕ್ಷಕರು ಸೇರಿಕೊಂಡು ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ದಾರೆ.
ಕೋರ್ಟ್ ರಜಾ ಅಂತ ಇಲ್ಲ, ಹೋದ ತಿಂಗಳು.
ಸರ್, ಇದೇನು ಕಾಣಿಸ್ತದೆ ಮೇಲ್ನೋಟಕ್ಕೆ ಇವ್ರದ್ದು ತಪ್ಪಿದೆ ಅಂತ ಅನ್ಸುತ್ತಾ ಇಲ್ಲ ಅನ್ಸುತ್ತಾ?
ಬರೀ ಈ ಕಡೆ.
ಏ ಶಿವನಂಜಪ್ಪ, ಅಲ್ಲಪ್ಪ, ನೀವು ಸರ್ವೆಗೆ ಹೋದ್ರೆ ನಾನು ಪ್ರತಿ ಸಲ ಮೀಟಿಂಗ್ ಮಾಡಿದಾಗೆಲ್ಲ ಹೇಳಿದ್ದೀನಿ.
ಪ್ರತಿ ಸಲ ಮೀಟಿಂಗ್ ಮಾಡಿದಾಗ ಹೇಳಿದ್ದೀನಿ. ಮತ್ತೆ ಕೆಲವೊಂದು ಇಲ್ಲೆಲ್ಲ ಏನೋ ಈಗ ಬೋಗಸ್ ರಿಜಿಸ್ಟ್ರೇಷನ್ ಆಯ್ತಲ್ಲ, ಅವಾಗೆಲ್ಲ ಹೇಳಿದೀವಲ್ಲ.
ಈ ಪುಣ್ಯಾತ್ಮನೇ ಸರ್ವೇರು ನಕಲಿ ದಾಖಲೆ ಸೃಷ್ಟಿ ಮಾಡಿರುವಂಥ ಮಹಾತ್ಮ.
ಮತ್ತೆ ಅಲ್ಲ, ನಮ್ಮಿಂದ ಏನಾದ್ರು ಒತ್ತಡ ಇದೆಯಾ?
ನಮ್ಮ ಪ್ರಕಾರ ಇಲ್ಲ ಸರ್, ಅದೇನಿಲ್ಲ ಸರ್.
ಅದನ್ನ ಹೇಳಿ.
ನಾನು ಒಟ್ಟಿಗೆ ಪಾರ್ಟಿ ತೋರಿಸ್ಕೊಂಡು ಮಾಡ್ಕೊಡ್ತೀನಿ.
ಸ್ಪಾಟಲ್ಲಿ ಯಾವ್ಯಾವ ಯಾವ್ಯಾವ ಜಾಗದಲ್ಲಿ ಏನೇನಿದೆ ಅಂತ ಹೇಳಪ್ಪ ನೋಡೋಣ.
ನಮ್ಗೇನು ತಪ್ಪಿದ್ರು
ಸ್ಪಾಟ್ ಹೋಗಿದ್ದಲ್ಲ, ಸ್ಪಾಟಲ್ಲಿ ಏನು ಬೆಳೆ ಬೆಳೆದಿದ್ದಾರೆ?
ಸರ್, ಸ್ಪಾಟಾಗ ಅವಾಗ ಖಾಲಿ ಇತ್ತು, ಏನೇನೋ ಹಾಕಿದ್ರು. ಈಗ ಏನಾಕಿದ್ರು
ಈ ಎಡಗಡೆ ಏನಿದೆ, ಬಲಗಡೆ ಏನಿದೆ, ಎಡಗಡೆ ಯಾವ ಮರ ಇದಾವೆ, ಬಲಗಡೆ ಯಾವ ಮರ ಇದಾವೆ, ಮುಂದೆ ಯಾವ ಮರ ಐತೆ,
ಅಲ್ಲಿ ಅಲ್ಲಿ ಲ್ಯಾಂಡ್
ಅಕ್ಕಪಕ್ಕ ಅಕ್ಕಪಕ್ಕದಲ್ಲಿ ಏನಂತೀರಾ?
ಏನೇನೈತಪ್ಪ ಅಲ್ಲಿ?
ಲ್ಯಾಂಡ್ ಸ್ಪಾಟ್ ಹೋಗಿದ್ದಲ್ವಾ, ಲ್ಯಾಂಡ್ ಲೊಕೇಶನ್ ಏನಿದೆ ಅಲ್ಲಿ ಅಕ್ಕಪಕ್ಕ?
ಅಕ್ಕಪಕ್ಕ ಯಾರ್ಯಾರಿದ್ದಾರೆ? ಅಕ್ಕಪಕ್ಕದವರು ಆ ಜಮೀನಲ್ಲಿ.
ಅಕ್ಕಪಕ್ಕ ಜನ ಅವ್ರ ಹೆಸರುಗಳು ಗೊತ್ತಾಗಲ್ಲ ಕೆಲವರೆಲ್ಲರೂ.
ಹೆಸರುಗಳು ಗೊತ್ತಾಗಲ್ಲ, ಗುರು ಇರುತ್ತಲ್ಲ ಮರ.
ಅಲ್ಲ, ಲ್ಯಾಂಡ್ ಲೊಕೇಶನ್ ಏನಿದೆ ಅಲ್ಲಿ?
ಹೌದು.
ಮರ ಇದೆಯಾ ಅಥವಾ ಅಲ್ಲಿ ಇದು ಮಿಷನ್ ಮನೆ ಇದೆಯಾ ಅಥವಾ ಮನೆಗಳು ಇದೆಯಾ, ರೋಡ್ ಇದೆಯಾ, ಏನಿದೆ ಅಂತ.
ಮರ
RCC ಮನೆ ಯಾವ ಕಡೆ ಐತೆ, ದನದ ಕೊಟ್ಟಿಗೆ ಯಾವ ಕಡೆ ಐತೆ, ಇಟ್ಟಿಗೆ ಫ್ಯಾಕ್ಟ್ರಿ ಯಾವ ಕಡೆ ಐತೆ,
ಮರ ಇದೆಯಾ? ಸಂಘ.
ಸರ್, ಉತ್ತರಕ್ಕೆ ರೋಡ್ ಇದೆ, ಮನೆ ರೋಡ್ ಇದೆ, ಫ್ಯಾಕ್ಟ್ರಿನೂ ಇತ್ತು ಅಲ್ಲಿ.
ಅದು ಬಿಡಯ್ಯ, ನೀನು ಇದು ಬಿಡು. ನೀನು ಸ್ಕೆಚ್ ನೋಡಿ ಹೇಳ್ಬೇಡ.
ಇಲ್ಲ ಇಲ್ಲ,
ಇಟ್ಟಿಗೆ ಫ್ಯಾಕ್ಟ್ರಿ ಯಾವ ಕಡೆ ಐತೆ ಅಲ್ಲಿ?
ನೀನು ಸ್ಪಾಟ್ ಹೋಗಿದ್ದಲ್ಲ, ಏನಿದೆ ಅಂತ ನೀನು ಅಲ್ಲಿ ಹೇಳು, ಅಲ್ಲಿ ಹೋಗಿದ್ದೆ.
ಒಂದು ಮನೆ ಬಿಲ್ಡಿಂಗ್ ಇದೆ ಸರ್ ಮುಂದೆ. ಈಗ ಇದು ಸ್ಪಾಟ್ ಉಂಟು.
ಆ ಜಾಗದಲ್ಲಿ ಏನಿದೆ?
ಹಾಂ, ಜಾಗದ ಖಾಲಿ ಜಾಗ ಇತ್ತು, ಖಾಲಿ ಇತ್ತು ಅಂತ.
ಜಾಗದಲ್ಲಿ ಏನಿದೆ? ಫುಲ್ ಖಾಲಿ ಇದೆಯಾ? ಆ ಬೆಳೆ ಏನ್ ಹಾಕಿದ್ದು?
ಬೆಳೆ ಏನು ಹಾಕಿದ್ರು ಅವಾಗ? ರಾಗಿನೂ ಹಾಕಿದ್ರು.
ರಾಗಿ. ಎಷ್ಟು ತಿಂಗಳಾಗಿದೆ ಗೊತ್ತೇ ರಾಗಿ? ಹೆಚ್ಚಾಗಿ ಏನಿದೆ ಸರ್?
ಈ ಬೆಳೆ ಇರಲಿಲ್ಲ ಒಟ್ಟಿಗೆ ಏನು.
ಹೆಸರು ಕಾಳು ಹಾಕಿದ್ದಾರೆ.
ಈಗ ನೋಡಿದ್ರೆ ರಾಗಿ ಬೆಳೆ ಅಂತಂದ್ರೆ ಈಗ ನೋಡಿದ್ರೆ ಏನೂ ಇಲ್ಲ ಅಂತೀರ.
ಇಲ್ಲ ಸರ್, ಹೆಸರು ಕೇಳಿ ಈಗ ಹಾಕಿರ್ಬೋದು. ಗುರು ಸಹ ನಾನು ಸ್ಪಾಟ್ ಹೋಗಿದ್ದೇನೆ, ಈಗ ಅವೆಲ್ಲ ನೆನಪಿಲ್ಲ ನನಗೆ.
ನೀವು ಎಷ್ಟು ವರ್ಷದಿಂದ ತಾವು
ಒಟ್ಟ ಸ್ಪಾಟ್ ನೋಡಿದ್ದೀನಿ.
ಈಗ ಸರಿ.
ನೋಡಿ, ಈ ಜಾಗದಲ್ಲಿ ಸಾಕಮ್ಮ ಬೆಳೆ ಬೆಳ್ಕೊಂಡು ಇಲ್ಲಿದ್ದಾರೆ. ಆದರೂ ಸಹ ಯಾವುದೇ ದಾಖಲೆ ನೋಡದೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಇವತ್ತು ಈ ಬಡಪಾಯಿಗಳನ್ನ ಬೀದಿಗೆ ಥರ ಕೊಟ್ಟಿದ್ದಾರೆ. ಇಂಥ ಅಧಿಕಾರಿಗಳು ಈಗಾಗಲೇ ಎಷ್ಟೋ ಸೃಷ್ಟಿ ಮಾಡಿ ನಕಲು ದಾಖಲೆ ಸೃಷ್ಟಿ ಮಾಡಿ ಹಲವಾರು ಜಾಗಗಳನ್ನ ಬೇರೆಯವರಿಗೆ ಮಾರೋ ಥರ ಮಾಡಿಕೊಟ್ಟಿದ್ದಾರೆ. ಕೇವಲ ಹಣದ ಆಸೆಗೋಸ್ಕರ ಇಂಥ ದಾಖಲೆ ಸೃಷ್ಟಿ ಮಾಡಿ ಇವತ್ತು ಈ ಜಾಗನ ಬೇರೆಯವರಿಗೆ ಮಾಡಿದ್ದಾರೆ. ರಾಮಯ್ಯ ಅನ್ನೋರು ಇವರ ಜಾಗವನ್ನು ಕಿತ್ಕೊಳ್ಳೋಕ್ಕೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ರೆ ಈಗಾಗಲೇ ಈ ಕೇಸು ಕರ್ನಾಟಕ ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗಿದೆ. ಇದು ಸತ್ಯ ಹೊರಬರಬೇಕಾಗಿದೆ. ಈ ರಾಮಯ್ಯನಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. ದಯಮಾಡಿ ಇದರಲ್ಲಿ ಇನ್ವಾಲ್ವ್ ಆಗಿರೋ ಅಧಿಕಾರಿಗಳು ಮನೆ ಕಳಿಸ್ಬೇಕಾಗಿದೆ. ಇಲ್ಲಾಂದರೆ ಹೀಗೆ ಹಲವಾರು ಅಮಾಯಕರ ಆಸ್ತಿಗಳನ್ನ ಸರ್ವನಾಶ ಮಾಡೋದ್ರಲ್ಲಿ ಕಮ್ಮಿ ಇಲ್ಲ ಅಂತೇಳಿ ಇಂಥ ರಾಮಯ್ಯನವರಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ನಾವು ನಮ್ಮ ಮಾಧ್ಯಮದಿಂದ ಕೇಳ್ಕೊತಾ ಇದ್ದೀವಿ.